ಎಲ್ಲರಿಗೂ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇಲ್ಲಿ ಇವತ್ತು ಏನು ತಿಳ್ಕೊಬೇಕು ತಿಳ್ಕೊಬೇಕಂದ್ರೆ silkworm rearing ಸೆಂಟರ್ ಮತ್ತು ಇಲ್ಲಿ ಯಾವ್ಯಾವ ಸಿಲ್ಕ್ವರ್ಮ್ ಬೆಳೀ ಬೆಳೀತಾರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ.
ನೋಡುತ್ತಿರುವ ನನ್ನೆಲ್ಲ ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವೇನು ತಿಳ್ಕೊಳ್ಳಿಕ್ಕೆ ಹೋಗ್ತಿದ್ವಪ್ಪ ಅಂದರೆ, ಈಗ ಸಿಲ್ಕೋಮ ಪ್ರೊಡಕ್ಷನ್ನ ಒಂದು ಹೌಸು ಯಾವ ರೀತಿ ಇರಬೇಕು, ಆ ಒಂದು ಹೌಸಲ್ಲಿ light ಎಷ್ಟಿರಬೇಕು, ಅದೇ ರೀತಿಯಾಗಿ ಟೆಂಪ್ರೇಚರ್ ಎಷ್ಟಿರಬೇಕು ಮತ್ತು ಹ್ಯೂಮಿಡಿಟಿ ಎಷ್ಟಿರಬೇಕಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳಿಕ್ಕೆ ಹೋಗ್ತೇವೆ. ಇಲ್ಲಿ ನೋಡಿ, ಮೊದಲನೇದಾಗಿ ಈ ಒಂದು ರೂಮ್ಗೆ ಒಂದು ಹ್ಯೂಮಿಡಿಟಿ ಎಷ್ಟಿರಬೇಕು, ಆ ಒಂದು ಹುಳಗಳು ಪ್ರೊಡಕ್ಷನ್ ಆಗಬೇಕಪ್ಪ ಅಂದರೆ ಹ್ಯೂಮಿಡಿಟಿ ಎಷ್ಟಿರ್ಬೇಕಂತ ಎಷ್ಟಿರ್ಬೇಕಂತ ಮೆಜರ್ ಮಾಡೋದಕ್ಕೆ ನಾವು ಹೈಗ್ರೋಮೀಟರ್ ಅಂತಕ್ಕಂಥದ್ದು ಒಂದು ಡಿವೈಸನ್ನು ಈಗ ಉಪಯೋಗ ಮಾಡ್ತೇವೆ. ಇಲ್ಲಿ ನೀವು ಹೈಗ್ರೋಮೀಟ್ರನ್ನು ಹೈಗ್ರೋಮೀಟರ್ ಇದಾಗಿದೆ ನೋಡಿ, ಇಲ್ಲಿ ಪ್ರೆಸೆಂಟಾಗಿ ಅರವತ್ತಾಗಿದೆ. ಈಗ ಇಲ್ಲಿ ಪ್ರೆಸೆಂಟಾಗಿ ಹೈಗ್ರೋಮೀಟರ್ ಪ್ರೆಸೆಂಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಅರವತ್ತಾಗಿದೆ. ಈಗ ನಮಗೆ ಫ ಒಂದರಿಂದ ಮೂರನೇ ಒಂದು ಇನ್ಸ್ಟಾರ್ವರೆಗೂ ಎಷ್ಟು ಬೇಕಪ್ಪ ಅಂದರೆ ಎಂಬತ್ತರಿಂದ ತೊಂಬತ್ತೈದು ಒಂದು ಏನು ಹ್ಯೂಮಿಡಿಟಿ ಬೇಕು. ಅದೇ ರೀತಿಯಾಗಿ ಆಫ್ಟರ್ the third ಮೂರರಿಂದ ಐದನೇ ಇನ್ಸ್ಟಾರ್ವರೆಗೂ ನಮಗೆ ಎಪ್ಪತ್ತರಿಂದ ಎಪ್ಪತ್ತೈದು ಎಪ್ಪತ್ತರಿಂದ ಒಂದು ಎಂಬತ್ತು ಇನ್ಸ್ಟಾರ್ ಎಂಬತ್ತು ಹ್ಯೂಮಿಡಿಟಿ ಬೇಕಂತ ಹೇಳ್ಬೋದು. ಅದೇ ರೀತಿಯಾಗಿ ನೀವು ಅಲ್ಲಿ ನೋಡ್ತಿರ್ಬೋದು, ಆ ಕಡೆ ಅಲ್ಲಿ ಎನಿಮೋಮೀಟರ್ ಕೂಡ ಒಂದು ಮೆನ್ಷನ್ ಆಗಿದೆ. ಆ ಎನಿಮೋಮೀಟರ್ ಅಂತಕ್ಕಂಥ ಒಂದು ಡಿವೈಸ್ ಕೂಡ ಅಳವಡಿಕೆ ಆಗಿದೆ ಅಂತ ಹೇಳ್ಬೋದು ಅಲ್ಲಿ ಮೇಲ್ಗಡೆ. ಓಕೆ, ಈಗ ಅ- ಅದೇ ರೀತಿಯಾಗಿ ಬಂದಾಗ ಇಲ್ಲಿ ನಮಗೆ ಟೆಂಪ್ರೇಚರ್ ಒಂದು ಮೆಜರ್ ಮಾಡೋದಕ್ಕೆ ಟೆಂಪ್ರೇಚರ್ ಒಂದು ಮೆಜರ್ ಮಾಡುವಂಥ ಡಿವೈಸ್ ಕೂಡ ಇಲ್ಲಿದೆ. ಇಲ್ಲಿ ನಾವು ತೋರಿಸ್ತೀನಿ ಬನ್ನಿ. ನೀವು ನೋಡ್ತಿರ್ಬೋದು, ಟೆಂಪ್ರೇಚರ್ ಒಂದು ಮೆಜರ್ ಮಾಡೋದಕ್ಕೆ ಒಂದು ಡಿವೈಸ್ ಇಲ್ಲಿ ಪ್ರೆಸೆಂಟಾಗಿ ಇಕ್ಕಲಾಗಿದೆ. ಇಲ್ಲಿ ಟೆಂಪ್ರೇಚರ್ ಎಷ್ಟಿದೆಪ್ಪ ಅಂದರೆ ಈಗ ಪ್ರೆಸೆಂಟಾಗಿ twenty four point three degree ಆಗಿದೆ. ಅಲ್ಲಿ ಕೆಳಗಡೆ ಸೆವೆಂಟಿ ನೈನ್ ಅಂತಕ್ಕಂಥದ್ದು ಮತ್ತು ಏನು ಹ್ಯೂಮಿಡಿಟಿ ಕೂಡ ಮೆನ್ಷನ್ ಆಗಿದೆ ಅಂತ ಹೇಳ್ಬೋದು.
ತಮ್ಮೆಲ್ಲರಿಗೂ ಸ್ವಾಗತ. ನಾವು ಇವತ್ತು silkworm rearing ಹೌಸಲ್ಲಿ ಇದ್ದೀವಿ. ಇಲ್ಲಿ ಫೋರ್ತ್ ಮತ್ತು ಫಿಫ್ತ್ ಇನ್ಸ್ಟಾರ್ ಸಿಲ್ಕೋಮ್ಸ್ ಇದೆ. ಇದರ ಸಂಪೂರ್ಣ ಮಾಹಿತಿಯನ್ನು ಈಗ ನಾವು ತಿಳ್ಕೊಳ್ಳೋಣ. ಈಗ ನಾನು ಒಂದು ಸಿಲ್ಕೋಮನ್ನು ತೊಗೊಂಡು ನಿಮಗೆ ಇದರಲ್ಲಿ ಏನೇನಂತ ಎಕ್ಸ್ಪ್ಲೇನ್ ಮಾಡ್ಕೊತಾ ಹೋಗ್ತೀನಿ. ಸಿಲ್ಕೋಮ್ ಲಾರ್ವೆ ಬಂದು ಬಂದು ಒಂದು ಹತ್ತು ದಿನ ಆದಮೇಲೆ ಎಗ್ನಿಂದ ಹೆಚ್ಚಾಗುತ್ತೆ. ಈಗ ಇದು ನೀವು ನೋಡ್ತಾ ಇರೋದು ಲಾರ್ವೆ, ಸಿಲ್ಕೋಮ್ ಲಾರ್ವೆ. ಸಿಲ್ಕೋಮ್ ಲಾರ್ವೆನಲ್ಲಿ ಮೇಜರಾಗಿ ಮೂರು ಪಾರ್ಟ್ಸ್ ಇರುತ್ತೆ. ಒಂದು ಹೆಡ್ ಪಾರ್ಟ್ ಇದು, ಇದೇನಿದೆಲ್ಲ ಇದು ಹೆಡ್ ಪಾರ್ಟು. ಇದು ಸೆಂಟ್ರಲ್ ಇದೆಲ್ಲ ಇದು ಥೊರಾಕ್ಸ್ ಪಾರ್ಟು. ಆ್ಯಂಡ್ ಹಿಂದಗಡೆ ಇರೋದು ಅಬ್ಡಾಮಿನ್ ಪಾರ್ಟ್. ಹೆಡ್ ಪಾರ್ಟಲ್ಲಿ ಏನೇನು ಲೊಕೇಟ್ ಆಗಿರುತ್ತೆ ಅಂದರೆ ಮೌತ್ ಪಾರ್ಟ್ಸ್ ಇರುತ್ತೆ. ಇದರಲ್ಲಿ ಯಾವ ಟೈಪ್ ಮೌತ್ ಪಾರ್ಟ್ಸ್ ಇರುತ್ತೆ ಅಂದರೆ ಆ piercing and chewing types of mouth part ಇರುತ್ತೆ ಲಾರ್ವೆಯಲ್ಲಿ. ಚೀವಿಂಗ್ ಯಾಕಂದರೆ ಈ ಸಿಲ್ಕೋಮ್ಸ್ ಏನಂದಿರುತ್ತೆ, ಲೀವ್ಸ್ ಇರ್ತಾವಲ್ಲ, ತುಂಬ ಸಕ್ಯುಲೆಂಟ್ ಆಗಿರುತ್ತೆ. ಅದರಿಂದ ಅದನ್ನು ಮೆಲಿಯೋದಕ್ಕೋಸ್ಕರ chewing types of mouth parts ಇರುತ್ತೆ ಈ ಲಾರ್ವೆಯಲ್ಲಿ. ಆದರೆ ಈ ಅಡಲ್ಟಲ್ಲಿ piercing piercing and sucking types of mouth part ಇರುತ್ತೆ. ಈ ಅಡಲ್ಟ್ಸ್ ಏನಿರುತ್ತಲ್ಲ, ಜ್ಯೂಸನ್ನು ಸಕ್ ಮಾಡಬೇಕು ಜ್ಯೂಸಿಂದ. ಆದ ಕಾರಣ ಅದಕ್ಕಲ್ಲಿ piercing and sucking types of mouth part ಇರುತ್ತೆ. ಈಗ ನಾನು ನಿಮಗೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ ಸಿಲ್ಕೊಂದು ಐಸ್ ಪಾಟ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಚಿಕ್ಕದಾಗಿ ಐಸ್ ಪಾಟ್ ಇದೆ ನೋಡಿ. ಆ್ಯಂಡ್ ಈ ಥೋರೆಕ್ಸ್ ಮೇಲೆ ಮೂರು ಪೇರ್ಸ್ ಆಫ್ ಲೆಗ್ಸ್ ಇದೆ. ಚಿಕ್ಕ ಚಿಕ್ಕಾಗಿ ಲೆಗ್ಸ್ ಕಾಣ್ತಾ ಇದ್ದಾವಲ್ಲ, ಇವೇನಂತಾರೆ ಅಂದರೆ ಸೂಡೋ ಲೆಗ್ಸ್. ಆದರೆ ಇಲ್ಲಿ ಅಬ್ಡಾಮಿನ್ ಮೇಲೆ ಏನು ಕಾಣಿಸ್ತಾ ಇದಾವಲ್ಲ, ಇವು ಟ್ರೂ ಲೆಗ್ಸ್. ನೋಡಿ ಎಷ್ಟು ದೊಡ್ಡದಾಗಿದೆ ಇದು ಕಂಪೇರ್ ಮಾಡಿದರೆ. ಇವು true legs one two three four five pairs ಇದ್ದಾವೆ ಅಬ್ಡಾಮಿನಲ್ಲಿ. ಇವು ಸೈಡಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಏನು ಕಾಣಿಸ್ತಾ ಇದಾವಲ್ಲ ಚಿಕ್ಕ ಚಿಕ್ಕದಾಗಿ, ಇವು ಉಸಿರಾಟಕ್ಕೆ ಹೆಲ್ಪ್ ಮಾಡ್ತವೆ. ಸ್ಪೈರಕಲ್ಸ್ ಅಂತ ಇದ್ರ ಹೆಸರು. ಇವು ಉಸಿರಾಡೋಕ್ಕೋಸ್ಕರ ಹೆಲ್ಪ್ ಮಾಡ್ತವೆ ಸಿಲ್ಕಾಮ್ಸಲ್ಲಿ.
ಈಗ ಮೌತು, ಥೊರಾಕ್ಸ್, ಅಬ್ಡಮನ್ ಬಗ್ಗೆ ನೀವು ತಿಳ್ಕೊಂಡಿದ್ರಿ. ಇಲ್ಲೊಂದು ಕೌಡಲ್ ಪ್ಯಾಡ್ ಟೈಪ್ ಇದೆ, ಇದು ಒಂದು ಆರ್ಗನ್ ಇದರಲ್ಲಿ. ಮತ್ತು ಇನ್ನು ಇದರಲ್ಲಿ ಸರ್ಕ್ಯುಲೇಷನ್ ಯಾವ ಟೈಪ್ಸ್ ಇದೆ ಅಂದರೆ posterior to anterior types of circulation ಇರುತ್ತೆ. ಲಾರ್ವೆಲ್ಲಿ ಏನಿರುತ್ತೆ ಅಂದರೆ ಹಿಮೋಲಿಂಫು, ಅಂದರೆ ನಮ್ಮ ಬಾಡಿಯಲ್ಲಿ ಯಾವ ಥರ ಬ್ಲಡ್ ಇದೆಯಲ್ಲ, ಲಾರ್ವೆಯಲ್ಲಿ ಹಿಮೋಲಿಂಫ್ ಇರುತ್ತೆ. ಹಿಂದ್ಗಡೆಯಿಂದ ಪಂಪಾಗಿ ಮುಂದ್ಗಡೆಯಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಲಾರ್ವೆಯಲ್ಲಿ. ಆದರೆ ನೀವು ಇದನ್ನು ಏನು ಪ್ಯೂಪ ಸ್ಟೇಜಲ್ಲಿ ಹೋಗುತ್ತಲ್ಲ, ಪ್ಯೂಪ ಸ್ಟೇಜಲ್ಲಿ ಆ್ಯಂಟೀರಿಯರಿಂದ ಪೋಸ್ಟೀರಿಯರ್ಗೆ ಬರುತ್ತೆ. ಆದರೆ ಲಾರ್ವಾ ಸ್ಟೇಜಲ್ಲಿ ಪೋಸ್ಟೀರಿಯರಿಂದ ಆ್ಯಂಟೀರಿಯರ್ಗೆ ಹೋಗುತ್ತೆ ಈ ಬ್ಲಡ್. ಇದು ಸಿಲ್ಕೋಮ್ ಬಗ್ಗೆ ಮಾಹಿತಿ. ಇದು ಯಾವ್ದು ಇನ್ಸ್ಟಾರ್ ಅಂದರೆ fourth and fifth instar silkworm ಇಲ್ಲಿ ಇದ್ದಾವೆ. ಫೋರ್ತ್ ಆ್ಯಂಡ್ ಫಿಫ್ತ್ ಇನ್ಸ್ಟಾರ್ ಅಂದರೆ ಆಲ್ರೆಡಿ ಫೋರ್ ಮೋಲ್ಟಿಂಗ್ ಕಂಪ್ಲೀಟ್ಸ್ ಆಗಿದೆ. ಇದರಲ್ಲಿ ಮೋಲ್ಟಿಂಗ್ ಆದ ತಕ್ಷಣ ಒಂದು ಇನ್ಸ್ಟಾರಿಂದ ಇನ್ನೊಂದು ಇನ್ಸ್ಟಾರ್ಗೆ ಶಿಫ್ಟ್ ಆಗ್ತವೆ. ಇವು ನೋಡಿ ಇಲ್ಲಿ ಯಾವ ರೀತಿ ಲೀವ್ಸ್ ಮೇಲೆ ಫೀಡ್ ಮಾಡ್ತಾ ಇದ್ದೇವೆ. ಫೀಡ್ ಮಾಡ್ತಾ ಮಾಡ್ತಾ ಈ ಫಸ್ಟ್ ಇನ್ಸ್ಟಾರಿಂದ ಸೆಕೆಂಡ್ ಇನ್ಸ್ಟಾರ್, ಹೀಗೆ ಇನ್ಸ್ಟಾರ್ಗಳು ಮುಂದೆ ಸ್ಪ್ರೆಡ್ ಆಗೋತಾ ಮುಂದೆ ಬೆಳ್ಕೋತ ಈಗ ಫೋರ್ತ್ ಆ್ಯಂಡ್ ಫಿಫ್ತ್ ಇನ್ಸ್ಟಾರ್ಸ್ ಆ ಲಾರ್ವೆಗಳನ್ನು ನಾವು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಇವು ಮುಂದೆ ಏನು ಮಾಡ್ತಾವೆ ಅಂದರೆ ಫಿಫ್ತ್ ಇನ್ಸ್ಟಾರ್ ಆದಮೇಲೆ ಕುಕುನ್ನ ಸ್ಪಿನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ರೌಂಡ್ ಟೈಪ್ಸ್ ಕುಕುನ್ನ ಸ್ಪಿನ್ ಮಾಡ್ತವೆ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಇವು ಎಲ್ಲ ಇದು ವೇಸ್ಟು, ಇದು ಸಿಲ್ಕೋಮ್ ಎಕ್ಸ್ಕ್ರೀಟ್ ಮಾಡಿದಿರೋಂಥದ್ದು. ಆ್ಯಂಡ್ ಈಗ ಕುಕುನ್ ಸ್ಪಿನ್ ಮಾಡೋಕ್ಕೆ ನಾವು ಚಂದ್ರಿಕೆಯನ್ನು ಯೂಸ್ ಮಾಡ್ತೀವಿ. ಆ ಚಂದ್ರಿಕೆ ಮೇಲೆ ಇವು ಆ ಕುಕುನ್ನ ಸ್ಪಿನ್ ಮಾಡ್ತವೆ. ಯಾವ ರೀತಿ ಓಲ್ಡ್ ಶೇಪ್ ಕುಕುನ್ನ ಸ್ಪಿನ್ ಮಾಡ್ತವೆ. ಇದರಲ್ಲಿ ಎರಡು ಮಲ್ಟಿ ವೋಲ್ಟನ್ ಆ್ಯಂಡ್ ಬೈ ವೋಲ್ಟನ್ ಅಂತ ಎರಡು ಬ್ರೀಡ್ ಬರ್ತವೆ. ಬೈ ವೋಲ್ಟನ್ ಅಂದರೆ ಒಂದು ಇಯರಲ್ಲಿ ಎರಡು ಜನ್ರೇಷನ್ನ ಕಂಪ್ಲೀಟ್ ಮಾಡ್ತವೆ. ಆದರೆ ಮಲ್ಟಿ ವೋಲ್ಟನ್ ಅಂದರೆ ಒಂದು ಇಯರಲ್ಲಿ ಮಿನಿಮಮ್ ಒಂದು ಟೂಕ್ಕಿಂತ ಮ್ಯಾಕ್ಸಿಮಮ್ ಮಾಡ್ತವೆ, ಮಿನಿಮಮ್ ತ್ರೀ. ಆ ರೀತಿ ಮಲ್ಟಿ ವೋಲ್ಟನ್ ಆ್ಯಂಡ್ ಬೈ ಬೈವೋಲ್ಟನ್. ಇಲ್ಲಿ ನಾವು ರೇರಿಂಗ್ ಏನು ಮಾಡ್ತಾ ಇದೀವಲ್ಲ, ಇವು ಪ್ಯೂರ್ ಮೈಸೂರು ಲೋಕಲ್ ಬ್ರೀಡನ್ನು ರೇರ್ ಮಾಡ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೀಗ ಮಲ್ಬರಿ ಲೀವ್ಸು. ಇದು ಸಿಲ್ಕೋಮ್ ಏನಂದರೆ ಮೋನೋಫ್ಯಾಗಸ್ ಇನ್ಸೆಕ್ಟ್. ಮಲ್ಬರಿ ಲೀವ್ಸ್ ಬಿಟ್ಟು ಯಾವುದೋ ಒಂದು ಲೀವ್ಸ್ ಕೂಡ ನಾವು ತಿನ್ನಲ್ಲ. ಆದ ಕಾರಣ silkworm is monophagous ins insect. ಇದು ಸಿಲ್ಕೋಮು ಮಲ್ಬರಿ ಲೀವ್ಸನ್ನೇ ಕೊಡಬೇಕು. ಇದರಲ್ಲಿ ಬೇರೆ ಲೀವ್ಸ್ ಕೊಟ್ಟರೆ ಇವು ಫೀಡ್ ಮಾಡಲ್ಲ. ಆದರೆ ಬೇರೆ ಬೇರೆ ಸಿಲ್ಕೋಮ್ ಇದೆ, ಎರಿ ಇದೆ, ಮ್ಯೂಗಾ ಇದೆ, ಅವಕ್ಕೆ ಬೇರೆ ರೀತಿ ಪ್ಲ್ಯಾಂಟ್ಸನ್ನು ಕೂಡ ತಿಂತವೆ. ಆದರೆ ಈ ಸಿಲ್ಕೋಮ್ ಆ ರೀತಿ ಅಲ್ಲ, ಓನ್ಲಿ ಮೋನೋಫ್ಯಾಗಸ್ ಇನ್ಸ್ ಇನ್ಸೆಕ್ಟ್ ಆದ ಕಾರಣ ಬರೀ ಮಲ್ಬರಿ ಲೀವ್ಸನ್ನು ಫೀಡ್ ಮಾಡಬೇಕು. ಅಂಥ ಲೀವ್ಸ್ ಬೇಕಂದರೆ smooth and succulent, very smooth leaves ಬೇಕು ಮಲ್ಬರೀಸ್. ಆದ ಕಾರಣ ಈ ಸ್ಮೂ ಈಗ ನೋಡಿ ಈ ಲೀವ್ಸ್ ಏನಿದೆಲ್ಲ ವೆರಿ ಸ್ಮೂತ್ ಲೀವ್ಸ್. ಆದ ಕಾರಣ ಇವು ಚೌಕಿ ಅಂದರೆ first and second instar worm ವಾಮ್ಸ್ಗಳಿಗೆ ನಾವು S thirty six variety, V one variety and G two variety. ಇದು ಆರ್ಡರ್ ನಾನು ಹೇಳ್ತಿರೋದು. ಫಸ್ಟಾಗಿ ನಮಗೆ ಯಾವುದು ಪ್ರಿಫರ್ ಮಾಡ್ತೀವಿ ಅಂದರೆ ಎಸ್ ತರ್ಟಿ ಸಿಕ್ಸ್ ಪ್ರಿಫರ್ ಮಾಡ್ತೀವಿ. ಈ ಎಸ್ ತರ್ಟಿ ಸಿಕ್ಸನ್ನು first and second instar feed ಮಾಡ್ತೇವೆ. ಅದು ಇದು ನಮಗೆ ಅವೈಲೇಬಲ್ ಇಲ್ಲ ಅಂದರೆ ವಿ ಒನ್ ವೆರೈಟಿ ಅಂತ ಇದೆ. ವಿ ಒನ್ ವೆರೈಟಿನ ಫೀಡ್ ಮಾಡೋಕ್ಕೆ ಇಷ್ಟಪಡಿಸಿ ಇಷ್ಟಪಡ್ತೇವೆ ಅಂದರೆ ಅದನ್ನು ಇಷ್ಟ ಫೀಡ್ ಮಾಡ್ತೇವೆ. ಇದು ಅವೈಲೇಬಲ್ ಅಂದರೆ ಜಿ ಟು ವೆರೈಟಿ ಅಂತ ಇನ್ನೊಂದಿದೆ, ಆ ಜಿ ಟು ವೆರೈಟಿಯನ್ನು ಫೀಡ್ ಮಾಡ್ತೇವೆ. ಇದು ಅದಕ್ಕೆ ಅಂದರೆ For first and second instar. ಯಾಕಂದರೆ ತುಂಬ ಸೆನ್ಸಿಟಿವ್ ಆಗಿರ್ತವೆ ಮೌತ್ ಪಾರ್ಟ್ಸ್. ಅವಾಗ ವೆಲ್ ಡೆವಲಪ್ ಮೌತ್ ಪಾರ್ಟ್ ಇರಲ್ಲ ಈ ಲಾರ್ವೆದಲ್ಲಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಇನ್ಸ್ಟಾರಲ್ಲಿ. ಆದರೆ ನೀವು ಫೋರ್ತ್ ಫಿಫ್ತ್ ಇನ್ಸ್ಟಾರ್ ಬಂದರೆ ವೆಲ್ ಡೆವಲಪ್ ಮೌತ್ ಪಾರ್ಟ್ಸ್ ಇರ್ತವೆ. ಸ್ವಲ್ಪ ಹಾರ್ಡ್ ಲೀವ್ಸ್ ಕೊಟ್ಟರೆ ತಿನ್ನೋಕೆ ಅವಕ್ಕೆ ಈಸಿ ಆಗುತ್ತೆ. ಆದ ಕಾರಣ ಈ ಚಿಕ್ಕ ಫಸ್ಟ್ ಆ್ಯಂಡ್ ಸೆಕೆಂಡ್ ಇನ್ಸ್ಟಾರ್ ಏನಿರ್ತಲ್ಲ, ಸ್ಮೂತ್ ಆ್ಯಂಡ್ ಸಕ್ಯುಲೆಂಟ್ ಲೀವ್ಸ್ ಬೇಕು ಆಯಿತು. And only five centimetre square ಲೀವ್ಸನ್ನು ನಮಗೆ ಇದು ಫೀಡ್ ಮಾಡೋಕ್ಕೆ ಇಷ್ಟಪಡ್ತೇವೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಇನ್ಸ್ಟಾರ್. ದೊಡ್ಡ ಆಗ್ತಾ ಆಗ್ತಾ ನಮ್ಮದು ಮೌತ್ ಪಾರ್ಟ್ಸ್ ಹೆಂಗೆ ಡೆವಲಪ್ ಆಗ್ತಾವಲ್ಲ, ಲೇಬಿಯಮ್ಮು, ಮ್ಯಾಂಡಿಬಲ್ಲು, ಮ್ಯಾಕ್ಸಿಲಿ ಅಂತ ಮೌತ್ ಪಾರ್ಟ್ಸ್ ಇರ್ತವೆ ಸಿಲ್ಕೋಮಲ್ಲಿ. ನಮ್ಮಲ್ಲಿ ಹ್ಯೂಮನ್ಸಲ್ಲಿ ಹೆಂಗೆ ಇರ್ತಾವಲ್ಲ ತುಟಿ, ನಾಲ್ಗೆ, ಹಲ್ಲು ಅಂತ, ಅದೇ ರೀತಿ ಇದರಲ್ಲಿ ಕೂಡ ಇರ್ತವೆ ಇನ್ಸೆಕ್ಟ್ ಹುಳುಗಳಾದ ಕಾರಣ ಅವು ಡೆವಲಪ್ ಆದ ತಕ್ಷಣ ಅವು ಲೀವ್ಸನ್ನು ಕಚ್ಚಕ್ಕೆ ಈಸಿ ಆಗ್ತವೆ. ಆದ ಕಾರಣ ಬೇರೆ ರಫ್ ಇದ್ದ ಲೀವ್ಸ್ನ ವೆರೈಟಿನ ಪ್ರಿಫರ್ ಮಾಡ್ತೇವೆ. ಚಿಕ್ಕ ಒಂದಿರುವಾಗ ಸ್ಮೂತ್ ಇರೋ ವೆರೈಟಿನ ಪ್ರಿಫರ್ ಮಾಡ್ತೇವೆ. ಇದಿಷ್ಟು ನಾನು ನಾನು ತಿಳಿದಿರೋಂಥ ಮಾಹಿತಿಯನ್ನು ನಿಮಗೆ ಲಾರ್ವಾ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಈಗ ನನ್ನ ಫ್ರೆಂಡ್ ಇದರ ಬಗ್ಗೆ ಡಿಸೀಸ್ ಬಗ್ಗೆ ಹೇಳ್ಕೊಡ್ತಾನೆ.
ಇಲ್ಲಿವರೆಗೂ ನೀವೇನು ತಿಳ್ಕೊಂಡಿದ್ದೀರಪ್ಪ ಅಂದರೆ ಈ ಒಂದು ಹೌಸ್ನ ಬಗ್ಗೆ, ಈ ಒಂದು ರೂಮ್ನ ಬಗ್ಗೆ ಎಷ್ಟು ಯಾವ ರೀತಿ ಏನೇನು ಇರಬೇಕು, ಯಾವ ಡಿವೈಸ್ ಇರಬೇಕಂತಕ್ಕಂಥದ್ದನ್ನ ತಿಳ್ಕೊಂಡ್ರಿ. ಅದೇ ರೀತಿಯಾಗಿ ನೀವು ಇಲ್ಲಿವರೆಗೆ ಏನು ತಿಳ್ಕೊಂಡ್ರಿ ಮತ್ತೆ ಅಂದರೆ ಆ ಒಂದು ಸಿಲ್ಕ್ವಾಮ್ನ ಒಂದು ಮಾರ್ಫಾಲಜಿ ಬಗ್ಗೆ, ಸಿಲ್ಕ್ವಾಮ್ ಯಾವ ರೀತಿ ಇರಬೇಕು, ಸಿಲ್ಕ್ವಾಮ್ನ ಒಂದು ಏನೇನು ಇರುತ್ತೆ ಅದರ ಅದರ ಭಾಗಗಳೇ ಅಲ್ಲಿ ಅಲ್ಲಿವರೆಗೂ ತಿಳ್ಕೊಂಡ್ರಿ. ಹಾಗಾದರೆ ಈಗ ಆ ಸಿಲ್ಕ್ವಾಮ್ಗೆ ಯಾವ್ಯಾವ ಒಂದು ಡಿಸೀಸ್ ಬರುತ್ತೆ, ಆ ಒಂದು ಡಿಸೀಸ್ನ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಇಲ್ಲಿ ಕೊಡ್ತೇನೆ ನೋಡಿ. ಮೊದಲನೇದಾಗಿ ಸಿಲ್ಕ್ವಾಮ್ಗೆ ಏನು ಎಲ್ಲ ಸಿಲ್ಕ್ವಾಮ್ಗೆ ಬರ್ತಕ್ಕಂಥ ಒಂದು ಮೇನ್ ಡಿಸೀಸ್ ಏನಪ್ಪ ಅಂದರೆ ಫೆಬ್ರಿನ್ ಅಂತ ಫೆಬ್ರಿನ್ ಅಂತಕ್ಕಂಥ ಒಂದು ಡಿಸೀಸು. ಇದು ಸಿಲ್ಕ್ವಾಮ್ನ ಎಲ್ಲ ಸ್ಟೇಜಲ್ಲಿ ಅದಕ್ಕೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಅಂತಕ್ಕಂಥ ಒಂದು ಡಿಸೀಸ್ ಆಗಿರುತ್ತೆ. ಅದೇ ರೀತಿಯಾಗಿ ಅದನ್ನು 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 ಬಿಟ್ಟರೆ ಸಿಲ್ಕ್ವಾಮ್ ಸಿಲ್ಕ್ವಾಮ್ಗಳಿಗೆ ಮತ್ತೊಂದು ಡಿಸೀಸ್ ಏನು ಬರುತ್ತಪ್ಪ ಅಂದರೆ ಇಲ್ಲಿ ನೀವು ನೋಡ್ತಿರ್ಬೋದು, ಆ ಆ ಕಡೆ ಒಂದು ಸಿಲ್ಕ್ವಾಮ್ ಅದು ಅನ್ನೊಂದು ಹೆಲ್ದಿ ಸಿಲ್ಕ್ವಾಮ್ಗಳಾಗಿವೆ. ಆ ಹೆಲ್ದಿ ಸಿಲ್ ಸಿಲ್ಕ್ವಾಮ್ಗಳು ಬಿಟ್ಟರೆ ಈ ಕಡೆ ನಮಗೆ ಒಂದು ಡಿಸೀಸ್ ಬ ಡಿಸೀಸ್ ಆಗಿರ್ತಕ್ಕಂಥ ಸಿಲ್ಕ್ವಾಮ್. ನೀವೇನಿಲ್ಲಿ ಸಿಲ್ಕ್ವಾಮ್ ನೋಡ್ತಿದ್ದೀರ, ಈ ಒಂದು ಡಿಸೀಸ್ ಆಗಿರ್ ಆಗಿರ್ತಕ್ಕಂಥ ಸಿಲ್ಕ್ವಾಮ್ ನಾನಿಲ್ಲಿ ಒಂದು ತೋರಿಸ್ತೀನಿ ನೋಡಿ. ಈ ಒಂದು ಸಿಲ್ಕ್ವಾಮ್ಗೆ ಇಲ್ಲಿ ಬ್ಲ್ಯಾಕ್ ಕಲರ್ ಆದ ಒಂದು ಟಿಪ್ ಟಿಪ್ಪನ್ನು ನೀವು ನೋ ನೀವು ನೋಡ್ತಿರ್ಬೋದು. ಈ ಒಂದು ಟಿಪ್ ಯಾಕಾಗಿದೆಯಪ್ಪ ಅಂದರೆ ಇವು ಊಜಿ ಫ್ಲೈನ ಒಂದು ಎಫೆಕ್ಟಿಂದ, ಊಜಿ ಫ್ಲೈಗಳ ಒಂದು ಎಫೆಕ್ಟಿಂದ ಈ ಒಂದು ಬ್ಲ್ಯಾಕ್ ಕಲರ ಟಿಪ್ ಆಗಿದೆ. ಈ ಊಜಿ ಫ್ಲೈನ ಒಂದು ಈ ಒಂದು ಎಫೆಕ್ಟಿಂದ ಊಜಿ ಫ್ಲೈಲಿ ಒಂದು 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 ಡಾಟ್ ಬಂದಿದೆ ಅಂದರೆ ಊಜಿ ಫ್ಲೈಲಿ ಒಂದು ಮೊಟ್ಟೆ ಮೊಟ್ಟೆ ಇಟ್ಟಿದೆ ಅಂತಕ್ಕಂಥದ್ದು ಅರ್ಥ. ಅದೇ ರೀತಿಯಾಗಿ ಇಲ್ಲಿ ಮತ್ತೊಂದು ನೋಡಬೇಕಾದ್ರೆ ನೋಡಿ, ಎರಡು ಡಾಟ್ ಇರ್ತಕ್ಕಂಥದ್ದು ಮೋಸ್ಟ್ಲಿ ಇಲ್ಲ ನೋಡಿ. ಇಲ್ಲಿ ಭಾಳಷ್ಟು ಒಂದು ಅಫೆಕ್ಟ್ ಆಗಿರ್ತಕ್ಕಂಥದ್ದನ್ನ ಒಂದು ನೀವು ಇಲ್ಲಿ ನೋಡ್ತಿರ್ಬೋದು. ಇದಕ್ಕೆ ಊಜಿ ಫ್ಲೈನ ಎಫೆಕ್ಟ್ ಅಂತಕ್ಕಂಥದ್ದನ್ನ ಹೇಳ್ಬೋದು. ಈ ಒಂದು ಊಜಿ ಫ್ಲೈನ ಎಫೆಕ್ಟಿಂದ ನಮಗೆ ಒಂದು ಏನು ಕಕೂನ ಫಾರ್ಮೇಷನ್ ಆದರೂ ಕೂಡ ಕಕೂನ ಒಂದು ಒಳ್ಳೆಯ ಕ್ವಾಂಟಿಟಿ ಆದ ಕಕೂನ್ ಬರಲ್ಲ, ಕ್ವಾಲಿಟಿ ಆದ ಕಕೂನ್ ಬರಲ್ಲ. ಆದ ಕಾರಣದಿಂದ ಈ ಹುಳಗಳಿಗೆ ಆ ಹೆಲ್ದಿ ಆಗಿರ್ತಕ್ಕಂಥ ಹುಳಗಳಿಂದ ಸಪ್ರೇಟಾಗಿ ಮಾಡಿರ್ ಮಾಡಿದ್ದಾರೆ ಅಂತ ಹೇಳ್ಬೋದು.
ನೋಡ್ತಾರೆ ಇದು four tier system of rearing ಮತ್ತು ಇದು ಶೆಲ್ಫ್ ರೇರಿಂಗ್, ಈ ಕಕೂನ್ ಶೇಪ ಮತ್ತು ಕ್ವಾಲಿಟಿ ಕರೆಕ್ಟಾಗಿ ಬರ್ಬೇಕಂತೇಳಿ ಚಂದ್ರಿಕೆ ಒಳಗೆ ಹಾಕಿರ್ತಾರೆ, ಅದು ಅಲ್ಲಿ ಅಲ್ಲಿ ನೋಡೋಣ.
ನಿಮ್ಗೇನು ನೋಡ್ತಾ ಇದ್ರಲ್ಲ, ಇದು ಚಂದ್ರಿಕೆ ಅಂತ ಕರೀತಾರೆ.
ಹ್ಞೂ.
ಇದನ್ನು ಒಂದು ಚಿಕ್ಕ ಮಾಡೆಲ್ ನಮ್ಮ ಕಾಲೇಜಲ್ಲಿ ಇಟ್ಟಿದ್ದಾರೆ ಹುಡುಗರನ್ನ ಎಕ್ಸ್ಪ್ಲೇನ್ ಮಾಡೋಕ್ಕೆ. ಈ ಚಂದ್ರಿಕೆಯಲ್ಲಿ ಏನು ಮಾಡ್ತಾರೆ ಅಂದರೆ, ನಾವು ಮೆಚ್ಯೂರ್ಡ್ ವರ್ಮ್ಸ್ನ ತಂದಿಲ್ಲಿ ಬಿಡ್ತೀವಲ್ಲ, ಅವು ಕುಕೂನ್ನ ಸ್ಪಿನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ರೌಂಡ್ ಟೈಮ್ಸ್ ಕುಕೂನ್ ಸ್ಪಿನ್ ಮಾಡ್ತವೆ. ಆ ಕುಕೂನ್ ಸ್ಪಿನ್ ಮಾಡೋಕ್ಕೆ ಸಪೋರ್ಟಿವ್ ಸ್ಟ್ರಕ್ಚರ್ ಬೇಕಲ್ಲ ಏನಾದರೂ, ಆದ ಕಾರಣ ಈ ಚಂದ್ರಿಕೆಯನ್ನು ನಾವು ಬಳಸ್ತೀವಿ. ಇಲ್ಲಿ ನೋಡಿ, ಇದು ಸ್ಟ್ರಕ್ಚರ್ ಇದೆಲ್ಲ ಎರಡು ಕಟ್ಟಿಗೆ ಇದ್ರ ನಡುವೆ ಅದಕ್ಕೆ ಒಂದು ಕುಕೂನ ಸ್ಪಿನ್ ಮಾಡ್ತಾ ಇದ್ದೇವೆ. ಕುಕೂನ್ ಸ್ಪಿನ್ ಮಾಡ್ತೇವೆ. ಇಲ್ಲಿ ಕಾಣಿಸ್ತಾ ಇದಾವಲ್ಲ, ಅವಕ್ಕೆ ಏನಾದರೂ ಸಪೋರ್ಟಿವ್ ಸ್ಟ್ರಕ್ಚರ್ ಸಿಕ್ಕರೆ ಮಾತ್ರ ಅವು ಕುಕೂನ್ ಒಳ್ಳೆ ರೀತಿಯಿಂದ ಶೇಪ್, ಕುಕೂನ್ ಶೇಪ್ಗಳು ಬರ್ತವೆ, ಕ್ವಾಲಿಟಿ ಬರ್ತವೆ, ಯಾವುದೇ ಡಿಸೀಸ್ ಇರ್ಲಾರ್ದ ಥರ. ಇದು ಒಂದು ಚಿಕ್ಕ ಮಾಡೆಲ್ ಇದೆ ಚಂದ್ರಿಕೆದು. ಇಲ್ಲಿ ಹಿಂದಗಡೆ ನೋಡಿ, ದೊಡ್ಡ ದೊಡ್ಡ ಚಂದ್ರಿಕೆಗಳು ಇದ್ದಾವೆ ನಮ್ಮ ಕಾಲೇಜಲ್ಲಿ. ಮತ್ತು ಈ ಕಾಲೇಜ್ ಇದು ಚಂದ್ರಿಕೆಯಲ್ಲಿ ಪ್ಲಾಸ್ಟಿಕ್ ಚಂದ್ರಿಕೆ ಕೂಡ ಅಲ್ಲಿ ಅವೈಲೇಬಲ್ ಇದೆ.